ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಅವತ್ತು ಬೆಳಗ್ಗೆ 6:07ರಿಂದ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡಿಕೊಂಡೆ. 6:30 ಅಷ್ಟೊತ್ತಿಗೆ ಅಲಾರಾಮ್ ಇಟ್ಟಿದ್ದೆ, ಬಟ್ ಬೇಗ ಎಚ್ಚರ ಆಯಿತು, ಹಾಗಾಗಿ ಬೇಗನೆ ಎದ್ಬಿಟ್ಟೆ. ನನ್ನ ಜೊತೆನೂ ನಮ್ಮ ಸ್ವೀಟಿನೂ ಎದ್ದಿದ್ಲು. ಅವಳು ಅಷ್ಟೇ, ನಾನು 5 ಗಂಟೆಗೆ ಏಳಲಿ, 6 ಗಂಟೆಗೆ ಏಳಲಿ, 6:30ಗೆ ಏಳಲಿ, ಎಷ್ಟೊತ್ತಿಗೆ ಎದ್ದರೂ ಅವಳು ಕೂಡ ಎದ್ದಿರ್ತಾಳೆ. ಹಾಗೆ ನೋಡಿ, ಇವಾಗ ಒಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ ಅಷ್ಟೇ, ಎದ್ದ ತಕ್ಷಣ ಹೊರಗಡೆ ಹೇಗಿತ್ತು ಅಂತ ಹೇಳಿಬಿಟ್ಟು. ಸೈಡಲ್ಲಿ ಕೂಡ ನೀವು ನೋಡ್ತಿರ್ಬೋದು, ಕ್ರಿಸ್ಮಸ್ ಇರೋದ್ರಿಂದ ಅವರು ಕೂಡ ಲೈಟಿಂಗ್ಸ್ ಮಾಡಿದರು. ಹಾಗೆ ನೋಡಿ, ನಮ್ಮ ಸ್ವೀಟಿ ಕೂಡ ಆಟ ಆಡ್ತಾ ಇದ್ದಾಳೆ. ಅವಳು ಯಾವ ರೀತಿ ಅಂದರೆ ನೋಡಿ, ಇವಾಗ ನಾನು ಬಂದ ತಕ್ಷಣ ನನ್ನನ್ನು ನೋಡಿ ಓಡಿ ಹೋಗೋದು. ನಾನು ರಿಟರ್ನ್ ಹೋಗೋಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಮತ್ತೆ ಬಂದು ಬಗ್ ನೋಡ್ತಾಳೆ. ಬಗ್ ನೋಡಿಬಿಟ್ಟು ನಾನು ಹೋಗ್ತಾ ಇದ್ದೀನಿ ಅಂತ ಗೊತ್ತಾದ ತಕ್ಷಣ ಮತ್ತೆ ನನ್ನ ಹಿಂದೆ ಓಡಿ ಬರೋದು, ಆ ರೀತಿ ಮಾಡ್ತಾನೆ ಇರ್ತಾಳೆ. ಹಾಗೆ ಇವಾಗ ನನಗೆ ವೀಡಿಯೋ ಕ್ಲಿಪ್ಪಿಂಗ್ಸನ್ನಾಗಲಿ ಅಥವಾ ವೀಡಿಯೋ ಎಡಿಟ್ ಮಾಡ್ಕೊಡೋದಾಗಲಿ ಕಷ್ಟ ಅಂತ ಅನ್ನಿಸ್ತಾ ಇಲ್ಲ. ವಾಯ್ಸ್ ಓವರ್ ಕೊಡೋದೇ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಯಾಕಂದರೆ ನಮ್ಮ ಮನೆ ಹತ್ರ ತುಂಬಾ ಡಿಸ್ಟರ್ಬೆನ್ಸ್ ಇರೋದ್ರಿಂದ ವಾಯ್ಸ್ ಓವರ್ ಕೊಡೋದು ತುಂಬ ಕಷ್ಟ ಆಗ್ತಿದೆ. ಡೇ ಹೊತ್ತಿಗೆ ಕಾಗೆಗಳ ಕಾಟ. ನನಗೊಂದು ಡೌಟ್ ಇದೆ, ನಮ್ಮನೆ ಹತ್ರ ಮಾತ್ರ ಈ ರೇಂಜಿಗೆ ಕಾಗೆ ಕಾಟನ ಅಥವಾ ಎಲ್ಲರ ಮನೆ ಹತ್ರನೂ ಈ ರೇಂಜಿಗೆ ಕಾಗೆ ಕಾಟ ಇದೆಯಾ ಅಂತ ಹೇಳಿಬಿಟ್ಟು. ಬೆಳಗ್ಗೆ 6 ಗಂಟೆಗೇ ನಿಮ್ಗೆ ಆಲ್ರೆಡಿ ಕೇಳಿಸ್ತಾ ಇರ್ಬೋದು, 6 ಗಂಟೆಗೇ ಆ ರೇಂಜಿಗೆ ವಾಯ್ಸು ಕಾಗೆದು. ಡೇ ಫುಲ್ ನನಗೆ ಎಷ್ಟು ಹಿಂಸೆ ಆಗುತ್ತಂದರೆ ವಾಯ್ಸ್ ಓವರ್ ಕೊಡುವಾಗ ತುಂಬಾ ಕಷ್ಟ ಆಗುತ್ತೆ. ನೈಟ್ ಅಂತೂ ಮನೇಲೆಲ್ಲರೂ ಇರೋದ್ರಿಂದ ಮನೆಯವ್ರದ್ದೇ ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ಹಾಗಾಗಿ ವಾಯ್ಸ್ ಓವರ್ ಕೊಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಹಾಗೆ ಡೈಲಿ ಮಾಡೋ ರೀತಿ ಕೆಲಸ, ಫಸ್ಟಿಗೆ ಎದ್ದ ತಕ್ಷಣ ಅಂಗಳ ಗುಡಿಸಿ ರಂಗೋಲಿ ಹಾಕ್ತೀನಲ್ವ, ಅದೇ ರೀತಿ ಇವತ್ತು ಕೂಡ ಅಂಗಳನ ಗುಡಿಸ್ಕೊಂಡೆ. ಅಂಗಳ ಗುಡಿಸಿ ಬಾಗಿಲನ್ನೆಲ್ಲ ತೊಳ್ಕೊಂಡು ನೀರಿನಿಂದ ಅಂಗಳನೂ ಸ್ವಲ್ಪ ರಂಗೋಲಿ ಹಾಕೋ ಜಾಗಕ್ಕೆಲ್ಲ ನೀರು ಹಾಕಿ ತೊಳ್ಕೊಂಡೆ. ಅದಾದ ನಂತರ ರಂಗೋಲಿ ಹಾಕೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಕೂಡ ಅಷ್ಟೇ ಒಂದು ಸಣ್ಣದಾಗಿ ಈಸಿಯಾಗಿರುವಂಥ ರಂಗೋಲಿನ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ.
ಹಾಗೆ ಸ್ನಾನಕ್ಕೆ ನೀರು ಇಟ್ಕೊಳ್ಳೋಕಂತ ಹೇಳ್ಬಿಟ್ಟು ಒಲೆನ ಹಚ್ಕೊಂಡು ಸ್ನಾನಕ್ಕೆ ನೀರನ್ನು ಇಟ್ಕೊಳ್ತಾ ಇದ್ದೀನಿ. ನಾನು ಒಳಗಡೆ ಸ್ವಲ್ಪ ಅಡುಗೆ ಮನೆ ಕೆಲಸ ಮುಗಿಸೋಷ್ಟ್ರೊಳಗೆ ನೀರೆಲ್ಲ ಕಾದಿರುತ್ತೆ ಅಂತ ಹೇಳ್ಬಿಟ್ಟು ಸ್ನಾನಕ್ಕೆ ನೀರನ್ನ ಇಟ್ಕೊಂಡೆ. ಅದಾದ ನಂತರ ಯಾವಾಗಲೂ ಮಾಡುವಂಥ ಫಸ್ಟ್ ಕೆಲಸ ಅಡುಗೆ ಮನೆಗೆ ಬಂದುಬಿಟ್ಟು ಎಲ್ಲ ಅಡುಗೆನ ಬಿಸಿ ಮಾಡಿ ತೆಗೆದಿಡೋದು, ಅದನ್ನೆಲ್ಲ ಮಾಡಿ ಇಟ್ಕೊಂಡೆ. ಅದಾದ ನಂತರ ಸ್ವಲ್ಪ ಚಹಾ ಮಾಡೋಣ ಅಂತ ಹೇಳ್ಬಿಟ್ಟು ಚಹಾ ಮಾಡೋಕೆ ಇಟ್ಕೊಂಡಿದ್ದೀನಿ. ಹಾಗೆ ಅದೇ ಚಹಾ ಮಾಡೋಕ್ಕಂತ ಇಟ್ಕೊಂಡಿರೋ ನೀರಿನಲ್ಲಿ ಒಂದು ಲೋಟ ಗ್ಲಾಸ್ ನೀರನ್ನ ನಾನು ಕುಡಿತೀನಿ, ಬಿಸಿ ನೀರನ್ನ. ಹಾಗಾಗಿ ಚಹಾ ಮಾಡೋಕ್ಕಂತ ನೀರು ಇಟ್ಕೊಳ್ಳುವಾಗ ಸ್ವಲ್ಪ ಜಾಸ್ತಿನೇ ಒಂದು ಲೋಟ ಎಕ್ಸ್ಟ್ರಾನೇ ಇಟ್ಕೊಂಡಿರ್ತೀನಿ, ನಾನು ಕುಡಿಯೋಕೆ ಬೇಕು ಅಂತ ಹೇಳಿಬಿಟ್ಟು. ಕುಡಿಯೋದಕ್ಕೆ ಒಂದು ಗ್ಲಾಸ್ ನೀರನ್ನ ತೊಗೊಂಡಾದ್ಮೇಲೆ ಅದೇ ಪಾತ್ರೆಗೆ ಸಕ್ಕರೆ, ಚಹಾ ಹುಡಿಯನ್ನು ಹಾಕೊಂಡ್ಬಿಟ್ಟು ಚಹಾ ಮಾಡೋಕೆ ಇಟ್ಕೊಳ್ತೀನಿ. ಹಾಗೆ ನಿಮ್ಮೆಲ್ಲರಿಗೂ ಒಂದು ಟೀಯನ್ನು ಮಾಡೋದಕ್ಕೆ ಟಿಪ್ಸನ್ನು ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಚಹಾ ಯಾವಾಗಲೂ ನಮಗೆ ಶಾಪಲ್ಲಿ ಮಾಡೋ ರೀತಿ, ಅಂದರೆ ಹೋಟೆಲಲ್ಲಿ ಮಾಡೋ ರೀತಿ, ರೋಡ್ ಸೈಡಲ್ಲೆಲ್ಲ ಚಹಾ ಕುಡಿದಿರ್ತೀವಲ್ವ, ಆ ರೀತಿ ಟೇಸ್ಟ್ ಬರಲ್ಲ. ಯಾಕಂತಂದರೆ ನಾವು ಜಾಸ್ತಿ ಚಹಾನ ಕುದಿಸ್ಕೊಳ್ಳಲ್ಲ. ಅಂದರೆ ಹಾಲು ಹಾಕಿದ ತಕ್ಷಣ ಸ್ವಲ್ಪ ಬಿಸಿ ಆದ ತಕ್ಷಣ ಆಫ್ ಮಾಡ್ಕೊಂಡ್ಬಿಡ್ತೀವಿ. ಆ ರೀತಿ ಮಾಡೋದ್ರಿಂದ ನಿಜವಾಗ್ಲೂ ಚಹಾ ಅಷ್ಟೊಂದು ಚೆನ್ನಾಗಾಗಲ್ಲ. ನೀವು ಈ ರೀತಿ ಒಂದು ಸತಿ ಟ್ರೈ ಮಾಡಿ ನೋಡಿ. ಹಾಲು ಹಾಕೊಂಡ ತಕ್ಷಣ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚಹಾ ಮೇಲ್ಗಡೆ ಉಕ್ಕೋ ರೀತಿ ಮೇಲೆ ಬರೋ ತನಕನೂ ಸ್ವಲ್ಪ ಬಿಡಿ, ಬಿಸಿ ಆಗೋಕೆ ಬಿಡಿ. ಅದಾದ ನಂತರ ಚಹಾನ ನಾವು ಸೋಸ್ಕೊಳ್ತೀವಲ್ವ ಪಾತ್ರೆಗೆ, ಒಂದು ಲೋಟಕ್ಕೆ ಹಾಕೊಳ್ಳುವಾಗ ಏನು ಮಾಡಿ ಅಂದರೆ ಒಂದು ಲೋಟಕ್ಕೆ ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಲೋಟದಿಂದ ಇನ್ನೊಂದು ಲೋಟಕ್ಕೆ ಮೇಲೆ ಕೆಳಗೆ ಮಾಡೋದ್ರಿಂದ ನೊರೆ ಬರೋ ಥರ ಚಹಾನ ಮಿಕ್ಸ್ ಮಾಡೋದ್ರಿಂದ ಕೂಡ ಟೇಸ್ಟ್ ಜಾಸ್ತಿ ಆಗುತ್ತೆ. ಹಾಗೆ ನೀವು ಹೋಟೆಲ್ಗಳಾಗಿರ್ಬೋದು, ರೋಡ್ ಸೈಡಲ್ಲಿ ಟೀ ಮಾರುವಂಥವರನ್ನು ಆಗಿರ್ಬೋದು ನೋಡಿದರೆ ಟೀ ಕೊಡುವಾಗ ಅವ್ರು ಯಾವಾಗಲೂ ಇದೇ ರೀತಿ ಲೋಟದಲ್ಲಿ ನೊರೆ ಬಂದಿರುವಂತಹ ಟೀಯನ್ನೇ ಮಾಡಿ ಕೊಡ್ತಾರೆ. ಟೀಯಲ್ಲಿ ಇದೊಂದು ರೀತಿ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು ಈ ರೀತಿ ಮಾಡೋದ್ರಿಂದ. ನೀವು ಕೂಡ ಒಂದ್ಸರಿನಾದರೂ ಈ ರೀತಿ ಟೀನ ಮಾಡೋಕ್ಕೆ ಟ್ರೈ ಮಾಡಿ. ಫಸ್ಟ್ ಟೈಮ್ ಮಾಡಿದಾಗ ಒಂದು ಸ್ವಲ್ಪನಾದರೂ ಹೋಟೆಲ್ ಹಾಗೆ ರೋಡ್ ಸೈಡಲ್ಲಿ ಮಾಡೋ ರೀತಿ ಟೀ ಹಾಗೆ ಆಗುತ್ತೆ ಟೀ. ಹಾಗೆ ನಾನು ತರಕಾರಿನೆಲ್ಲ ಕಟ್ ಮಾಡಿ ಕೊಟ್ಬಿಟ್ಟು ಸ್ನಾನಕ್ಕೆ ಹೋದೆ. ಅಮ್ಮ ಪಲಾವ್ ಮಾಡೋಕೆ ಅಂತ ಹೇಳ್ಬಿಟ್ಟು ತರಕಾರಿ ಕಟ್ ಮಾಡಿ ಕೊಡು ಅಂತ ಹೇಳಿದರು. ಹಾಗಾಗಿ ಕಟ್ ಮಾಡಿ ಕೊಟ್ಬಿಟ್ಟು ಸ್ನಾನಕ್ಕೆ ಹೋದೆ. ತರಕಾರಿನೆಲ್ಲ ಕಟ್ ಮಾಡಿ ಕೊಟ್ಟಾದ ನಂತರ ನಾನು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದು ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ವೀಡಿಯೋನ ಸ್ವಲ್ಪ ಸ್ಪೀಡ್ ಮೋಡಲ್ಲಿ ಹಾಕ್ಕೊಂಡಿದ್ದೀನಿ, ನಿಮಗೂ ಕೂಡ ಬೋರ್ ಆಗಬಾರ್ದು ಅಂತ ಅಷ್ಟೇ. ಫೈನಲಾಗಿ ಪೂಜೆನೆಲ್ಲ ಮುಗಿಸ್ಕೊಂಡಾಯಿತು. ನೋಡಿ, ದೇವರಿಗೆ ಹೂವಿದ್ದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅದೇ ಹೂವು ಇಡಲಿಲ್ಲ ಅಂದರೆ ತುಂಬಾ ಬೋರ್ ಬೋರ್ ಅನ್ನಿಸ್ತಾ ಇರುತ್ತೆ. ಹಾಗೆ ಪೂಜೆ ಮಾಡೋದ್ರಿಂದ ತುಂಬಾ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಅದಾದ ನಂತರ ನಾನು ಮತ್ತು ನನ್ನ ಫ್ರೆಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಶುಕ್ರವಾರ ಇರೋದ್ರಿಂದ ಮನೆ ಹತ್ರದ ದೇವಸ್ಥಾನನೇ, ಹಾಗಾಗಿ ನಾನು ಕೂಡ ರೆಡಿ ಆಗ್ತಿದ್ದೆ. ದೇವ್ರಿಗೆ ತಂದಂಥ ಹೂವಲ್ಲಿ ಸ್ವಲ್ಪ ಹೂವನ್ನು ಕಟ್ ಮಾಡಿಕೊಂಡು ನನಗೂ ಒಂದು ತುಂಡು, ನನ್ನ ಫ್ರೆಂಡಿಗೆ ಒಂದು ತುಂಡನ್ನು ಕಟ್ ಮಾಡಿ ಇಟ್ಕೊಂಡೆ. ಅದಾದ ನಂತರ ಬಂದ್ವಿ ನೋಡಿ, ಇವಾಗ ದೇವಸ್ಥಾನಕ್ಕೆ ಬಂದೆ. ದೇವಸ್ಥಾನ ಯಾವ ದೇವಸ್ಥಾನ ಅಂತ ಕೇಳಿದರೆ ಆದಿಶಕ್ತಿ ದೇವಸ್ಥಾನ. ಹಾಗೆ ನನಗೆ ಈ ದೇವಸ್ಥಾನ ಒಂದು ರೀತಿಲಿ ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ಇವಾಗಲ್ಲ, ನಾನು ಥರ್ಡ್ ಸ್ಟ್ಯಾಂಡರ್ಡ್ ಫಿಫ್ತ್ ಸ್ಟ್ಯಾಂಡರ್ಡ್ ಅಂತಲೇ ಅನ್ಕೋತೀನಿ, ಥರ್ಡ್ ಆರ್ ಫಿಫ್ತ್ ಅವಾಗಿಂದ ನಾನು ಮತ್ತು ನನ್ನ ಫ್ರೆಂಡ್ಸ್ ಈಗ ನವರಾತ್ರಿ ಹಾಗೆ ಯಾವುದೇ ಹಬ್ಬ ಇರಲಿ ಫಸ್ಟ್ ನೆನಪಾಗೋದು ದೇವಸ್ಥಾನಕ್ಕೆ ಹೋಗೋದಂತ ಅಂದರೆ ಇದೇ ದೇವಸ್ಥಾನಕ್ಕೆ. ತುಂಬ ಆವಾಗಂತೂ ನಾವು ಯಾವುದೇ ರಜೆ ಕೊಟ್ಟರು ಕೂಡ ಶುಕ್ರವಾರ ದಿನ ರಜೆ ಬಂತು ಅಂದರೆ ಅದು ಈ ದೇವಸ್ಥಾನವನ್ನೇ ಚೂಸ್ ಮಾಡ್ಕೋತಿದ್ವಿ ಹೋಗಬೇಕು ಅಂತ. ಹೇಗೂ ನಮಗೆ ದೂರ ದೂರ ಅಂತೂ ಬಿಡ್ತಿರ್ಲಿಲ್ವಲ್ವ ಚಿಕ್ಕವರಿರೋದ್ರಿಂದ. ಹಾಗಾಗಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡ್ಬಿಟ್ಟು ಒಂದು 5 ಜನ ಫ್ರೆಂಡ್ಸ್, 4-5 ಜನ ಫ್ರೆಂಡ್ಸ್ ಇದ್ವಿ ನಾವು.
ಎಲ್ಲ ಒಟ್ಟಾಗಿಬಿಟ್ಟು ಇದೇ ದೇವಸ್ಥಾನಕ್ಕೆ ಫಸ್ಟಿಗೆ ಹೋಗ್ಬಿಡ್ತಿದ್ವಿ. ಹಾಗೆ ತುಂಬ ದಿನ ಆದ ನಂತರ ದೇವಸ್ಥಾನಕ್ಕೆ ಹೋಗಿದ್ದು ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಹೇಗಿತ್ತು ಈ ವಿಡಿಯೋ ಅಂತ ಹೇಳಿ ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching.